Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ನಾವು ಚನ್ನಗಿರಿ ತಾಲೂಕಿನ ಹಾರೋನಹಳ್ಳಿ ಸರ್ವೆ ನಂಬರ್ 4ರಲ್ಲಿ ಬಂದಿದ್ದೇವೆ. ಇವತ್ತು ಹಾರೋನಹಳ್ಳಿ ಸರ್ವೆ ನಂಬರ್ 4ರ ಸಂಬಂಧಪಟ್ಟಂತೆ ರೈತರು ಹಾಗೆ ಅರಣ್ಯ ಇಲಾಖೆಯವರ ನಡುವೆ ನಡೆದಂತಹ ವಾಗ್ವಾದದಲ್ಲಿ ಇವತ್ತು ಅರಣ್ಯ ಇಲಾಖೆಯವರು ಸರ್ವೆ ನಂಬರ್ 4ರ ಒಂದು ಜಮೀನಿನ ಸಂಬಂಧಪಟ್ಟಂಗೆ ಒಂದು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸಾಕಷ್ಟು ಹುಣಸೆ ಮರಗಳು ಅವೆಲ್ಲ ತುಂಬಾ ಇವೆ. ಅದರಂತೆ ಇಲ್ಲಿ ಒಂದು ಟ್ರಂಚನ್ನು EPTಯನ್ನು ಹೊಡೆಯುವ ಮೂಲಕ ಟ್ರಂಚನ್ನು ಸಹ ಮಾಡ್ತಾ ಇದ್ದಾರೆ. ಅಂದರೆ ಈ ಭಾಗಕ್ಕೆ ಯಾರು ದಾಟಬಾರ್ದು ಅಂತೇಳಿ ಒಂದು ಟ್ರಂಚನ್ನು ಸಹ ಮಾಡ್ತಾ ಇದ್ದಾರೆ. ಇವತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಾಕಷ್ಟು ಮಾವಿನಕಟ್ಟೆ ಶಾಂತಿಸಾಗರ ವಲಯ ಅರಣ್ಯ ಇಲಾಖೆಯ RFO ಆಗಿರುವಂತಹ ಮೇಡಮ್ರವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ಮಾಡಿ ಮಾಡಿ.
ಇಲ್ಲಿ ನಮ್ಮ ಹತ್ರ ತೋರ್ಸ್ಬೇಡ್ರಿ, ಎ ಸಿ ಸಾಹೇಬ್ರಿಗೆ ತೋರ್ಸ್ರಿ.
ನಿನ್ನ ಹೆಸರಿಗೆ ಮಂಜೂರಾಗೈತಲ್ಲಪ್ಪ.
ಅಣ್ಣ, ನಮ್ದು
ಅಲ್ಲ, 2001ನೇ ಇಸ್ವಿಲಿ
ನಾವ್ ನೋಡಲ್ಲ,
ತೋರ್ಸ್ಕೊಳ್ರಿ ನೀವು.
ಈ ಜಾಗದಲ್ಲಿ
ಅಲ್ಲ, ವಿವರವಾಗಿ ತೋರಿಸ್ತೇವೆ ಅಂತ ಹೇಳ್ತಾರೆ.
ನಾವ್ ನೋಡಲ್ಲ.
ಇವ್ರದ್ದು ಜಾಗ ಇಲ್ಲಿ ಬರುತ್ತೆ. ನಿಮ್ಗೆ ರೆಫರೆನ್ಸ್ ಹೇಳ್ತಾ ಇದ್ದೀನಿ, ಈ ಜಾಗದಲ್ಲಿ ಬರುತ್ತೆ. ಆಕ್ಚುಲಿ ಈ ಜಾಗದಲ್ಲಿ 2001ನೇ ಇಸ್ವಿಯಲ್ಲಿ ಹುಣಸೆ, ನೇರಳು, ಹಿಪ್ಪೆ, ನೆಲ್ಲಿ, ಕ್ಯಾಶ್ಯೂ ಈ ಪ್ಲಾಂಟ್ ಗಿಡಗಳನ್ನ ಪಿಟ್ ಟು ಪಿಟ್ 10 ಮೀಟರ್ ಅಂತರದಲ್ಲಿ, ಗುಂಡೆ 30 ಅಡಿ ಅಂತರದಲ್ಲಿ ನೆಟ್ಟಿರೋದು. ಅಲ್ಲಿಗೆ ಪ್ರತಿಯೊಬ್ಬ ಬಂದಿರೋ ಅಧಿಕಾರಿಗಳು ಕೂಡ ಅಲ್ಲಿ ಏನೇನಾಗಿದೆ ಎಲ್ಲ ವಿವರಗಳು ಬರ್ದಿದ್ದಾರೆ. ಎಷ್ಟೆಷ್ಟು ವರ್ಷ ಬೆಳೀತು ಅಂತ, ಯಾವ್ಯಾವ DCF ಬಂದು ಭೇಟಿಯಾಗಿ ಹೋಗಿದ್ದಾರೆ, ಅವ್ರು ಬಂದ್ಬಿಟ್ಟು ಏನೇನ್ ಬರ್ದಿದ್ದಾರೆ, inspection the plantation from the soil digging was ಎಲ್ಲಾ ಕೆಲಸಗಳಾಗಿರೋದನ್ನ.
ನಾಲ್ಕನೇ ಸರ್ವೆ ನಂಬರ್ ಅಂತ ಬರೀತಾರಲ್ವಾ? ನಾಲ್ಕನೇ ಸರ್
ಸರ್ವೆ ನಂಬರ್ 4. ಅಲ್ಲಲ್ಲ, ಇದನ್ನ ನಿನಗೆ ಮಾತಾಡ್ತಿಲ್ಲ ಅಣ್ಣ, ದಯವಿಟ್ಟು ಅವರು ಅಣ್ಣ ನೀನ್ ಮಾತಾಡ್ತಿಲ್ಲ, ಅವ್ರಿಗೆ
ಅಣ್ಣ, ನಾನು ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ.
ಇವಾಗ ಮೂರ್ತಿ
ಅಣ್ಣ, ನಾಲ್ಕನೇ ಸರ್ವೆ ನಂಬರ್ ಅಲ್ಲಿ ಹೇಳ್ತೀನಿ ಕೇಳ್ರಿ, ಅವ್ರು ಹೇಳಿದ್ ಕರೆಕ್ಟ್.
ಹೌದ್ರಿ.
ಸ್ಕೆಚ್ ಇದೆ, ಯಾವ ಜಾಗ ಅಂತ ಸ್ಕೆಚ್ ಇದೆ, GPS reading ಇದೆ.
ತಡೀರಿ ತಡಿ, ಆಯ್ತು ಆಯ್ತು, ಈಗ ಸರಿ ಸರಿ ಆಯ್ತು, ನಿಮ್ ಸ್ಕೆಚ್ ನೀವು ಇಟ್ಕೊಳ್ರಿ. ನಾಲ್ಕನೇ ಸರ್ವೆ ನಂಬರ್ ಅಲ್ಲಿ 250 ಚಿಲ್ಲರೆ ಎಕರೆ ಮೈನರ್ ಫಾರೆಸ್ಟ್ ಅಂತ ಬರುತ್ತೆ, ಅದ್ರಲ್ಲಿ ಹಾಕೊಂಡಿರ್ಬೋದು ಅವರು. ಅದು ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿ ಹಾಕಿದ್ರು. ಅದು ನಾಲ್ಕನೇ ಸರಿ ಎಲ್ಲಿ ಹಾಕಿದ್ರು ಓಕೆ, ಸರ್ವೆ ಏನಾರು ಮಾಡ್ಕೊಳ್ರಿ, ನಮ್ ಪಣೆಯಲ್ಲಿ ಇಲ್ಲ.
ಎಲ್ಲ ಸ್ಕೆಚ್ ಇದೆ, ತೋರಿಸ್ತೀವಿ.
ಅಲ್ಲ, ನಿನ್ನ
ಇವ್ರು ಮಾಡ್ತಿರೋದು ಅನ್ಯಾಯ. ಇವ್ರು ಒಬ್ರಲ್ಲ, ನಾಲ್ಕನೇ ರೈತರು ಇವ್ರು.
ಅಲ್ಲ ಅಣ್ಣ, ಈಗ ಏನ್ರಣ್ಣ, ಈಗ ಏನ್ ತೀರ್ಮಾನ ಏನಾದ್ರು ತೀರ್ಮಾನ ಮಾಡಿ.
ಇಷ್ಟು ದಿನ ನಾವು ಮಾಡ್ತಾ ಇರೋದು ಹೋದ್ಸಲಿ ಜಗದೀಶ್ ಅವರು ಅದೇ ತರ ಮಾಡಿದ್ದು.
ಈಗ ಅವ್ರು ಸುಮ್ನೆ ನೋಡಿ ಅಲ್ಲೊಂದು ಇಲ್ಲೊಂದೆಲ್ಲ ಮಾತಾಡ್ಬಾರ್ದು, ಯಾವ್ದಾದ್ರು ಒಂದ್ ಗಟ್ಟಿ ಮಾತಾಡಿ.
ಸ್ಯಾಂಡಲ್ ಕೇಸು, ಸ್ಯಾಂಡಲ್ ಎಂತ ಸ್ಯಾಂಡಲ್? ನಾವು ಗಂಧ ಕಡಿಯೋದಾದ್ರೆ ನಾವ್ಯಾಕೆ ನಿಮ್ಮ ಹತ್ರ ಬಂದು ಈ ತರ ಕೆಲಸ ಮಾಡ್ಬೇಕು?
ಅಣ್ಣ, ಒಂದ್ ಕಂಪ್ಲೇಂಟ್ ಮಾಡೋಣ. ಈಗ ಅವ್ರು ಪೊಲೀಸ್ನವ್ರಿಗೆ ಹೇಳಿದ್ರಲ್ಲ, ಅಲ್ಲೊಂದ್ ಕಂಪ್ಲೇಂಟ್ ಮಾಡ್ರಿ ಅಂತ ಹೇಳಿ ಕಂಪ್ಲೇಂಟ್ ಮಾಡೋ ಬರ್ರಿ.
ಹೇಳಿ, ನಾವು ಗಂಧ ಕಡಿಯೋದಾದ್ರೆ ನಾವ್ಯಾಕೆ ನಿಮ್ಮ ಹತ್ರ ಬಂದು ಕೂಲಿಯಾಗಿ ಕೆಲಸ ಮಾಡೋಣ? ಅದೊಂದ್ ಸಿಕ್ಬಿಟ್ಟಿದೆ ಅಲ್ಲ ನಿಮಗೆ, ಗಂಧದ ಕೇಸ್ ಹಾಕೋದು ಒಳಗ್ ಹಾಕೋದು, ಗಂಧ ಕೇಸ್ ಹಾಕೋದು ಒಳಗ್ ಹಾಕೋದು, ಯಾಕೆ ಅಂತ ಬಡಪಾಯಿಗಳ ನಾವು?
ಅಲ್ಲ, ಎ ಸಿ ಸಾಹೇಬ್ರ ಸತಿ ಮೊನ್ನೆ ಹೇಳಿದಾರೆ ಸರ್, ಏನಂತ? ತಡಿ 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 ತಡಿ, ಮೊನ್ನೆ ಸಣ್ಣ ನಾವು ಮೊನ್ನೆ ಯಾವತ್ತ ಹೋಗಿದ್ದ?
ಅಂತ ಗಂಧ ಕಡಿಯೋದಾದ್ರೆ ಇಂತ ನಿಮ್ಮ ನ್ಯಾಯ ಕೇಳೋದೇನಿದೆ ನಮಗೆ?
ತಡಿ ಅಣ್ಣ, ತಡಿ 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 ತಡಿ. ಸೋಮವಾರ ಇವರೆಲ್ಲ ಬರ್ರಿ, ಸಂಘಟನೆ ಯಾರು ಬರ್ರಿ.
ನಾವೆಲ್ಲ ಇದ್ದೀವಿ.
ಸೋಮವಾರ ಏನಂತ ತಡಿ ತಡಿ.
ಕೋರ್ಟಿಗೆ
ಎ ಸಿ ಸಾಹೇಬ್ರು ಮೊನ್ನೆ ನಾವು ಸೋಮವಾರ ಹೋದಾಗ ಆ ಮನು ಫಾರೆಸ್ಟ್ ಇದಾರಲ್ಲ ಅವ್ರಿಗೆ ಕರ್ದಿ ನೋಡಪ್ಪ, ಉಷಾ ಫೋನ್
ಮತ್ತು ಉಷಾ ಮೇಡಮ್ ಅವರಿಗೆ ಇಬ್ಬರಿಗೆ ಫೋನ್
ಉಷಾ ಮೇಡಮ್ ಅವ್ರಿಗೆ
ಮಾಡಿ
ಮಾಡಿದ್ದಾರೆ,
ಫೋನ್ ಮಾಡಿಕೊಟ್ಟಿವಿ ಸರ್.
ಅವ್ರೇನಂದ್ರು ನೋಡಿ, ಇವನು ನಿಮ್ಮ ಅವನ ರೆಕಾರ್ಡ್ ಪಕ್ಕ ಇದಾವೆ, ಇದ್ರಲ್ಲಿ ಮೈನರ್ ಫಾರೆಸ್ಟ್ ಅಂತ ಇಲ್ಲ, ಅವ್ನು ಮಾಡ್ಕೊಂಡು ನೀವು ಬಿಡ್ರಿ, ನೀವು ಚಾಲೆಂಜ್ ಮಾಡಿದ್ರೆ ಕೋರ್ಟಿಗೆ ಚಾಲೆಂಜ್ ಮಾಡ್ರಿ.
ನನ್ನ ಹತ್ರ ಮಾಡಿ ನೀವು ಅಂತೀರ.
ತಡಿ ತಡಿ. ಹೌದು,
ಅಲ್ಲಿವರೆಗೂ ರೈತ ಬೆಳ್ಕೊಂಡ್ ತಿನ್ಲಿ ಬಿಡ್ರಿ, ಅವ್ರು ಬೇಕಾದ್ ಬಂದಾಗ ನೋಡೋಣ ಅಂತ ಹೇಳಿದಾರೆ ಸರ್.
ಬೆಳ್ಕಂಡ್ಲಿ ಅಲ್ಲ, ಮಂಗಳವಾರ ನೀವು ತಗೊಂಬಂದ ರೆಕಾರ್ಡ್ ಕೊಡ್ರಿ, ನಾನು ಅದನ್ನ ಕೋರ್ಟಿಗೆ ಹಾಕ್ತೀನಿ. ನಿಮ್ಮಂತಂದ್ರೆ ನಿಮಗೆ ಬಿಡಿಸ್ತೀವಿ, ಅವ್ರಂತಂದ್ರೆ ಅವ್ರಿಗೆ ಬಿಡಿಸ್ತೀವಿ, ಬೆಳ್ಕನಕ್ಕೆ ಅವ್ರಿಗೆ ಬಿಡ್ರಿ ಅಂತ ಹೇಳಿ ಕಳ್ಸಿದ್ರು ಅಲ್ವಾ?
ಅವ್ರಂತ ಆದ್ರೆ ಅವ್ರಿಗೆ ಕೊಡಿಸ್ತೀವಿ ಅಂತ ಹೇಳಿದಾರೆ.
ಅದನ್ನ ಬಿಡ್ಬೇಕಾಯ್ತು. ಇವ್ರು ನಿನ್ನೆ ಇವತ್ತು ಹೋಗಿ ಬೆಳಿಗ್ಗೆ ಬೆಳಿಗ್ಗೆ
ನೀನೆ ಫುಲ್ ಎಲ್ಲ ಕಿತ್ತಾಕಿದಾರೆ ಸರ್.
AC ಸಾಹೇಬ್ರ ಹತ್ರ ಹೋಗೋಣ ಬರ್ರಿ ಅಂತ ಹೇಳ್ತಾ ಇದ್ದಾರೆ. ಹೋಗೋಣ ನಡ್ರಿ ಅಲ್ಲಿಗೆ.
ನಡೀರಿ,
ಹಾ ಬರ್ರಿ ಬರ್ರಿ,
ಬರ್ರಿ ಅಲ್ಲಿಗೆ ಅವನು ಬರ್ರಿ.
ಅಲ್ಲಿಗೆ ಹೋಗೋಣ ನಡ್ರಿ.
ಹೋಗೋಣ ಬರ್ರಿ.
ಎಲ್ಲಿದ್ದಾರು ಹೋಗೋಣ ನಡೀರಿ.
ಏನಂತ ಅಲ್ಲಲ್ಲ, ಬೆಳಿಗ್ಗೆನೆ ಹೋಗಿ ಗುಂಡಿ ಗುಂಡಿ ಓಡಾಡ್ತಾರೆ, ಗುಂಡಿ ಮುಚ್ಚಿ ಗುಂಡಿ ತೆಗ್ದು
ಈ ಘರ್ಷಣೆ ಆಗೋದ್ ಬೇಡ ಸರ್. ಒಂದು
ಅವತ್ತು ಭಾರಿ ಅನ್ಯಾಯ ಮಾಡಿದ್ದಾರೆ.
ಅಡಿಕೆ ಗಿಡನೆಲ್ಲ ಕಿತ್ತ ಇದ್ದಾರೆ. 80 ರೂಪಾಯಿ ಒಂದ್ ಗಿಡ ಸ.
ಕಳ್ಳರಿಗೂ ಇವ್ರಿಗೂ ವ್ಯತ್ಯಾಸನೇ ಇಲ್ಲ ಸರ್. ನಾನು ಹೇಳ್ತೀನಿ ತಡೀರಿ,
ಗೊಬ್ಬರ ಲೈನಲ್ಲಿ ನಿಂತ್ಕೋಬೇಕು ಸರ್, ಕಿಲೋಮೀಟರ್ ದೂರ.
ಅವನು ರೈತ ವಿಷ ಕುಡಿಬೇಕೇನ್ ಸರ್?
ಅವ್ರಿಗೆ ಅಷ್ಟು ಧೈರ್ಯ ಇದ್ರೆ ನಾವು ಬರೋ ತನಕ ಇತ್ತು, ನಾಳೆ ಬಂದು
ಈಗ ವಿಷ ಕುಡಿಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ.
ಮಾಡ್ಕೊಳ್ಳಿ ಬಿಡು,
ಇವ್ರು ನಮಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ.
ಹೊಡಿಬೋದಿತ್ತು ಟ್ರೆಂಚು. ತಡೀರಿ ತಡೀರಿ.
ಭಾರಿ ಅನ್ಯಾಯ ಮಾಡ್ತಾ ಇದಾರೆ ಇವ್ರು.
ಅಲ್ಲ, ನಾವ್ ಇಲ್ದಾಗ ನೀವು ಮಾಡಿದಿರಲ್ಲ, ನಾವ್ ನಾಳೆ ಬಂದಾಗ ನೀವು ಹೊಡೆದಿದ್ರೆ ಶಬಾಷ್ ಅಂತಿದ್ದೆ. ಯಾರು ಇಲ್ದಿ ಟೈಮ್ ನೋಡ್ಕೊಂಡು ನೀವು ಟ್ರೆಂಚ್ ಹೊಡೆದು ಅನ್ಯಾಯ ಮಾಡಿದಿರಲ್ಲ.
ಯಾರು ಹೋಗೋದ್ ಬೇಡ ಅಂತ ಹೇಳಿದ್ರು, ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಈ ತರ ಮಾಡ್ಬಾರ್ದು. ಇದ್ರಲ್ಲೇ ತಿಳ್ಕೊಳ್ಳಿ, ಅವ್ರಿಗೂ ನಮಿಗೂ ಏನ್ ವ್ಯತ್ಯಾಸ ಇದೆ, ಫಾರೆಸ್ಟಿಗೂ ನಮಿಗೂ ಏನ್ ವ್ಯತ್ಯಾಸ ಇದೆ?
ಹೇಳ್ಬಿಟ್ಟು ಈ ತರದಿಂದ ಮಾಡೋದು ಅದು ತಪ್ಪಲ್ವಾ ಅದು?
ನಾವು ಧೈರ್ಯದಿಂದ ಹಗ್ಲತ್ ಕೆಲಸ ಮಾಡಿದೀವಿ, ನೀವು ಒಳಗಿಂದ ಒಳಗ್ ಬಂದು ಟ್ರೆಂಚ್ ಹೊಡೆದಿದ್ದೀರಾ. ಇದಕ್ಕೆ ನಾವ ಕಾಕಿಗೆ ಅಷ್ಟು ಬೆಲೆ ಇರಲ್ವ ಹಂಗಾದ್ರೆ? AC ಆಫೀಸಿಗೆ ಹೋಗಿದ್ದೆ, DC ಆಫೀಸಿಗೆ ಹೋಗಿದ್ದೆ, ಇವ್ರು ತಲುಪಿಸ್ಬೇಕು ಅಲ್ಲಿಗೆಲ್ಲ.
ಏ ಮೂರ್ತಿ, ಮೂರ್ತಿ, ಏ AC ಸಾಹೇಬ್ರ ಹತ್ರ ಅಂತ ಬರ್ರಿ ಬರ್ರಿ ಅಧ್ಯಕ್ಷರು, ಹೋಗೋಣ
ನಮ್ದೆಲ್ಲ ಹೋಗಿದೆ, ಇವ್ರು ತಲುಪಿಸ್ಲಿ.
ಬರ್ರಿ ಬರ್ರಿ
ಬರ್ರಿ ಬರ್ರಿ.
ಇವ್ರ ದಾಖಲೆ ಏನಿದೆ ಅಲ್ಲಿ ಕೊಡ್ಲಿ, ನಮ್ಮ ಹತ್ರ ಕೊಡೋದಲ್ಲ.
ಬಾ ಏ ಮೇಡಮ್ ಬರ್ರಿ, ಮನು ಬರ್ರಿ ಬರ್ರಿ.
ಒಬ್ಬರು ಅಧಿಕಾರಿಯಾಗಿ ಒಬ್ಬ ಎಸ್ಸಿಗೆ ಒಬ್ಬ ದಲಿತನಿಗೆ ಸತ್ರೆ ಸಾಯ್ಲಿ ನಮಗೇನಿಲ್ಲ, ಅವನ್ ಸತ್ರೆ
ತಡಿ, ಶನಿವಾರ
ಆ ತರ ಎಲ್ಲ ಮಾತಾಡೋ ಅಂತ ವಿಚಾರ ಅಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ.
ನಮಗೇನಿಲ್ಲ, ಸತ್ರೆ ಸಾಯ್ಲಿ ಅಂತ ಅವರೆಲ್ಲ ಹೇಳಿದ್ದಾರೆ. ನಮ್ಮ
ಅದೋನ ರೆಕಾರ್ಡ್ ಆಗಿದೆ.
ಹೇಳಿ.
ಹತ್ರ ವಿಡಿಯೋ ರೆಕಾರ್ಡ್ ಮಾಡಿದೀವಿ, ಇಲ್ಲೆಲ್ಲ ದಲಿತ ಸಂಘಟನೆ ಇದೆ.
ಸತ್ರ ಅವನ್ ಸಾಯಿಲಿ, ಅವನು ಹೋಗ್ತಾನೆ ಅಂತ ಹೇಳಿದಾರೆ.
ನೋಡಪ್ಪ ಅಣ್ಣ, ನಾನು ಊರಲ್ಲಿ ಇಲ್ಲೇನಪ್ಪ?
ಏ ಹೇಳ್ರಿ, ಏ ಊರ್ ಮನೆಯವ್ರು ಯಾರಿದ್ದೀರಪ್ಪ ಇಲ್ಲಿ?
ತಡಿ ತಡಿ, ಊರಲ್ಲಿ ಇಲ್ಲೇನಪ್ಪ ನಾವು? ಅಣ್ಣ ನಿಮ್ದ ನಾಲ್ಕು ತಡಿ,
ಎಷ್ಟೋ
ತಡಿ ತಡಿ ತಡಿ, ನೀವ್ ಮಾತಾಡ್ಬೇಡಿ.
ನಿಮ್ದ 4 ಎಕರೆ ಜಮೀನು ಇಲ್ಲೇನಪ್ಪ?
ಅಲ್ಲ, ಏ
ಮತ್ತೆ ಮತ್ತೆ ನಿಮ್
ಇರೋ ಊರಲ್ಲಿ ಅಣ್ಣ,
ನಾವ್ ಊರರ
ಊರಿನ ಮುಖಂಡ್ರು
ಅಣ್ಣ ನಿಮ್ದು 4 ಎಕರೆ ಜಮೀನು ಇದೆಯಲ್ಲಪ್ಪ?
ತಡಿ ತಡಿ,
ಹೌದು
ಇವ್ರದ್ದು 4 ಎಕರೆ ಜಮೀನು ಇದೆಯಾ ಅಣ್ಣ?
ಊರವರಲ್ಲ ಅಂದ್ಮೇಲೆ ಇವ್ರು ಯಾಕೆ ನಮ್ಮನ್ನ ನೋಡ್ ಪರಿಚಯ ಇಟ್ಟು ಮಾತಾಡ್ತಾರೆ? ಹಾಗಾದ್ರೆ ನಾವು ಊರ್ ಮನೆಯವರಲ್ವಾ?
ಅಣ್ಣ ಇವ್ರು ಇಲ್ವಾ ಹಾಗಾದ್ರೆ?
ಬರ್ರಿ, ನಮ್ ಮನೆ ಇದೆ,
ಅಣ್ಣ ಇವ್ರು ಹೇಳ್ತಾರೆ ಯಾರು ಡಿಪಾರ್ಟ್ಮೆಂಟ್ ಇವ್ನು ಊರಲ್ಲಿ ಇಲ್ಲ ಅಂತ ಹೇಳ್ತಿದಾರೆ
ನಮ್ ಮನೆ ಇದೆ, ಮೈತಾ ಇದ್ದಾನೆ, ಹತ್ತ ಇದ್ದಾರೆ.
ಅಲ್ವಾ? ಮಾಡ್ಸಾದ್ಮೇಲೆ ಅಲ್ಲ 1 to 5 ಮಾಡ್ಸಾದ್ಮೇಲೆ ಜಂಟಿ ಸರ್ ಬಂದ ಯಾರಿಗೆ ತಹಸೀಲ್ದಾರ್ಗೆ ಒಂದು ಜಗನ್ನಾಥ್ ಸಾರಿಗೆ ಒಂದು ಲೆಟರ್ ಕೊಟ್ರು, ಅರಣ್ಯದವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದಾರೆ.
ಹೇಮಂತ್
ಇಬ್ರು ಸೇರಿ ಇವ್ರಿಗೆ ಜಂಟಿ ಸರ್ವೆ ಮಾಡ್ರಿ. ಯಾರ್ಯಾರು? ಹೇಮಂತ್ ಸರ್ ಮತ್ತೆ ಜಗನ್ನಾಥ್ ಸರ್ ಇಬ್ರು ಜಂಟಿ ಸರ್ವೆ ಮಾಡ್ರಿ ಅದು.
ಈಗ ನಿಂತ ಜಾಗದಲ್ಲಿ ಜಗನ್ನಾಥ್ ಅವರಿಗೆ ಫೋನ್ ಮಾಡಿ ನೀವು ಈ ಜಾಗನ ಜಂಟಿ ಸರ್ವೆ ಮಾಡಿದ್ದೀರಾ ಇಲ್ಲ ಅಂತ ನೀವೇ ಫೋನ್ ಮಾಡಿ ಕೇಳ್ಕೊಳ್ರಿ.
ಆಮೇಲೆ ಅಲ್ಲಿ ಕಲ್ಲಿದೆ ಸರ್, ಕಲ್ಲಿದಾವೆ.
ಅಲ್ಲಿ ಕಲ್ಲಿದೆ ಸರ್, ಎಲ್ಲಿ ಅರಣ್ಯದ ಒಂದು ಕಲ್ಲಿದೆ ಸರ್, ಕಂದಾಯ ಇಲಾಖೆದ ಒಂದು ಕಲ್ಲಿದೆ ಸರ್.
ನೀವೇ ಕೇಳ್ಕೊಳ್ಳಿ ಇಂಥ ಜಾಗ ಮಾಡಿದ್ದೀರಾ ಅಂತೇಳಿ.
ಹಾ ಏ ಬಾರಪ್ಪ ಲೋಕಪ್ಪ ಬಾಯಿಲಿ, ಅವ್ರು ಹಳಬರು ಸರ್, ಅವ್ರಿಗೆ ಗೊತ್ತಿದೆ.
ದಾಖಲೆ ಪೂರ ಪಕ್ಕ ನಮ್ದಿದೆ. ಅಲ್ಲಿದೆ ನೋಡಿ.
ಏ ಬಾರಪ್ಪ ನೀನೆ, ಅಯ್ಯಪ್ಪ ಅವತ್ತಿಂದಾನೇ ಇದೆ.
ಆಯಪ್ಪ ಆಯಪ್ಪ ಅವಾಗಿಂದನೂ ನಮ್ಮನ್ನ ನೋಡ್ತಾನೆ ಇದೆ.
ಏ ಬಾರಪ್ಪ, ಮೈನರ್ ಫಾರೆಸ್ಟ್ರು ಇನ್ನ 206 ಎಕರೆ ಕಂದಾಯ ಇಲಾಖೆದು. ಅವ್ರು ಹೇಳ್ತಾರೆ ಇದರಲ್ಲಿ ಒಂದರಿಂದ ಮೈನರ್ ಫಾರೆಸ್ಟ್ ಇರ್ಬೋದು. ನಮ್ಮವು 54, 53, 51 ಈ ತರ ನಮಗೆ ಬಾರ್ ನಂಬರ್ ಇರೋದು. ನಮ್ಮ ಫಸ್ಟಿಗಲ್ಲ ಅವ್ರು ಹೇಳಿದ್ರು ಇದು ಮೈನರ್ ಫಾರೆಸ್ಟ್ ಅಲ್ಲ ನಮ್ದು.
ಅಲ್ಲ ತಡೀರಿ, ಈಗ ತಾಲೂಕು ಸರ್ವೆಯಿಂದ ಜಗನ್ನಾಥ್ ಅವ್ರು ಬಂದಿದ್ದಾರೆ, ಅವ್ರನ್ನ ಬೇಕಿದ್ರೆ ಕರ್ಸಿ ಅವ್ರನ್ನ ಕೇಳಿ.
ಅಕ್ಕಪಕ್ಕದವರು ತೊಂದರೆ, ದಾಖಲೆಗಳಿಲ್ಲ. ಆ ದಾಖಲೆಗಳು ಇಲ್ಲಿದ್ರು ಕೂಡ ಅವರು ಹೊಡ್ಕೊಂಡ್ ತಿಂತಾ ಇದಾರೆ. ಇವರು ದಾಖಲೆಗಳು ಅಧಿಕೃತವಾಗಿ ಇದ್ರು ಕೂಡ ಇವ್ರಿಗೆ ತೊಂದರೆ ಕೊಡ್ತಾ ಇದಾರೆ.
ಅವ್ನ್ ಯಾವನ ಹೇಳಿದ್ನಂತೆ, ಇವ್ನು ನಮ್ಮೂರನಲ್ಲ ಅಂತ ಹೇಳಿದ್ನಂತೆ. ಇವ್ರೆಲ್ಲ ನಮ್ಮೂರರಪ್ಪ, ಯಾರಪ್ಪ ನಮ್ಮೂರನಲ್ಲ ಅಂತ ಹೇಳಿದ್ದು?
ಇವ್ರು ಎಲ್ಲೋ ಹೋಗ್ಬೇಕು ರೈತ?
ಅಣ್ಣ ನಾನು ಹೊರಗಡೆ ಸತ್ತಿದ್ನ?
ಇವ್ನೆಲ್ಲರೂ ಹೋಗಿ ಬಿದ್ದು ಸತ್ತು ಸಾಯ್ಬೇಕಾ?
ಹಾ ಹೇಳ್ರಿ, ಯಾರು ನಾವು ಹೊರಗಡೆ ಇದೀವ?
ಪೆಟ್ರೋಲ್ ಹಾಕಿ ಸಾಯಕ್ ಹೋಗಿದ್ದ ಮೊನ್ನೆ. ರೈತರಾಗ್ಲಿ ಸಂಘ ಸಮಿತರಾಗ್ಲಿ ಯಾಕೆ ಬಂದು ಹೇಳ್ತಾ ಇದಾರೆ?
ಅದ ನಾನು ಕೇಳಿದೆ, ನಾವ್ ಹೇಳಲ್ಲ ಅಂತಾರ ಅವ್ರು.
ಸರ್, ಇವರು DC ಮಾತು ಕೇಳೋದಿಲ್ಲಂತೆ,
ಯಾರ ಮಾತು
ಅಲ್ಲ
AC ಮಾತು ಕೇಳೋದಿಲ್ಲ
ಕೇಳಲ್ಲ ಅಂತ
DC ಆಫೀಸಿಗೆ ಹೇಳಿದ್ರೆ
ಅನ್ನೋ
ಮೇಡಮ್ ಅವರು.
ಏನ್ ಹೇಳ್ತೀವಿ?
ಒಂದು ವಿಚಾರ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರೀಗ AC ಹತ್ರನೇ ಕರ್ಕೊಂಡು ಹೋಗ್ತೀವಿ.
ಈ RF madam ಅವರು ಯಾರಿಗೂ ಯಾವ ತರ ಹೇಳ್ಬೇಕು ಅನ್ನೋದೇ ಇಲ್ಲ.
ರೋಡಿಜಮ್ ಮಾಡ್ತಿದ್ದಾರೆ ಫಾರೆಸ್ಟ್ನವ್ರುಗಳು.
ಸುಮ್ಮನೆ ಅವ್ರಿಗೆ ಆ ತರ ಹೇಳೋದು ಈ ತರ ಹೇಳೋದು, ಅಡಕೆ ಗಿಡ ಹಾಕಿದ್ದೆಲ್ಲ ಕೀಳ್ಸಿದ್ದಾರೆ, ಟ್ರಂಚ್ ಹೊಡಿಸಿದ್ದಾರೆ.
ರೋಡಿಜಮ್ 50 ಜನ 60 ಜನ ಬರ್ತಾರೆ ನಮ್ಮನ್ನ ಹೊಡಿಯಕ್ಕೆ 50 ಜನ 60 ಜನ ಬರ್ತಿದ್ದಾರೆ.
ಅಣ್ಣ, ನಾವ್ ಹೇಳಿ ಸುಳ್ಳಾದ್ರೆ ನೀವು ಮೊನ್ನೆ ಬಂದ್ ನೋಡಿ ಜಾಗಕ್ಕೂ ಇವತ್ತು ಹೋಗಿ ನೋಡೋ ಜಾಗಕ್ಕೂ
ಅವ್ರು ಯಾವ ತರ ಮಾಡ್ಬೇಕು? ಬಡವ್ರು ಎಲ್ಲಿ ಹೋಗ್ಬೇಕು?
ನಡೀರಿ ಸರ್ ಹೋಗೋಣ, ನಿಮ್ದು ಮೀಡಿಯಾ ಇದೆ ಸರ್, ನಡೀರಿ ಹೋಗೋಣ.
ವ್ಯತ್ಯಾಸ ಇದೆ. ಹೋಗಿ ನೀವು ಹೋಗಿ ನೋಡಿ, ನೀವೇ ನೋಡಿ.
ಒಂದ್ ಗಿಡ ಇಲ್ಲ ಸರ್, ನಡೀರಿ ನೋಡೋಣ.
ನೀವು ಮೊನ್ನೆ ಬಂದಾಗ ಹೆಂಗಿತ್ತು ವಿಡಿಯೋ?
ಇವ್ರಿಗೆ ಯಾರಿಗೆ ಸರ್ ಅಲ್ಲ ಗಿಡ ಕೇಳಕ್ ಅವಕಾಶ ಕೊಟ್ಟಿದ್ದು ಯಾರು?
ಹೋಗಿ ನೀವ್ ಹೋಗಿ ನೋಡಿ, ನಿಮಗ್ ಗೊತ್ತಾಗತ್ತೆ.
ಇವ್ರು ಯಾರು ಸರ್? ನಾನು ಯಾರಪ್ಪನ ಆಸ್ತಿಗೆ ನಾನು ಹೋಗಿಲ್ಲ ಸರ್. ನಮಗೆ ಬಡವರು ಇವ್ರು ಹೇಳ್ತಾರೆ 60 63 64ರಲ್ಲಿ ನಮಗೆ ಸಾಗುವಳಿ ಕೊಟ್ರೆ ಸರ್.
ನಮ್ಮಪ್ಪನ ಇದ್ರೆ ಮಾತ್ರ ನಾನು ಅಧಿಕಾರ ಮಾಡ್ಬೇಕು, ಕಂಡರ್ ಜಾಗ ಹೊಡ್ಕೊಂಡ್ ತಿನ್ನೋ ಅಭ್ಯಾಸ ನಮಗಿಲ್ಲ.
ಇವ್ರು ಹೇಳ್ತಾರೆ ಈಗ 5-6 ವರ್ಷದ್ದು 6 ವರ್ಷ 7 ವರ್ಷ ಹೇಳ್ತಿದ್ದಾರೆ.
ಇವರು 2005ರದ್ದು ಈ ಕಡೆ ಹೇಳ್ತಿದ್ದಾರೆ, ನಮ್ದು ಆ ಕಡೆದೆಲ್ಲ 63 64 ಸಾಗುವಳಿ ಬಂದಿರೋದು ನಮಗೆ.
ಈಗ ಒಬ್ಬ ಮನುಷ್ಯನಿಗೆ ಕಷ್ಟ ಬರುತ್ತೆ. ಸರಿ, ನಾವು ದಲಿತರು, ನಾವು ಕೂಲಿ ಮಾಡೋರು. ಇವತ್ತು ಒಂದು ಪ್ರಾಣಿ ಸರಿ ಸರಿ, ನನಗಲ್ಲಿ ಮೆಕ್ಕೆಜೋಳ ಬಿತ್ತಿರೋ ಒಂದು ಹಂದಿ ಒಂದು ಬೀಜ ಬಿಡಲ್ಲ ಸರ್.
ಕಾಪಿ ಸಿಬಿಗೆ
ಹಂಗಾಗಿ ನಾವೇನ್ ಮಾಡಿ ಹುಣಸೆ ಮರ ಹಾಕಿದೀವಿ.
ಅದಕ್ಕೆ ಹುಣಸೆ ಮರ ಹಾಕಿದಾರೆ ಸರ್ ಅವ್ರು.
ಹುಣಸೆ ಮರ ಲೈನ್ ಲೈನ್ ಹಾಕ್ತಾರ ಫಾರೆಸ್ಟ್ನವರು, ಅದನ್ನ ಹೇಳ್ರಿ ನನಗೆ. ಹಾಕ್ತಾರಾ? ಯಾರು ಹಾಕಲ್ಲ ಸರ್.
ಇಲಾಖೆ ಹಾಕಿದ್ದು ಅಂತ.
ಇಲಾಖೆ ಹಾಕ್ತಾರ ಸರ್?
ಹ್ಞೂ ಸರ್, ಅಲ್ಲಿ ಸ್ಪಾಟಿಗೆ ಹೋಗಿ ನೋಡ್ರಿ ಸರ್.
ಎಲ್ಲಾರು ನೋಡಿದೀರಾ? ನಾನು ಮಾಡಿದೀನಿ ಸರ್, ನಾನು ಫಾರೆಸ್ಟ್ ಕೆಲಸ ಮಾಡಿದೀನಿ.
ಅಲ್ಲೆಲ್ಲ ಅವ್ರು ಅನ್ಯಾಯ ಮಾಡಿ ಕಿತ್ತಾಕಿರೋದೆಲ್ಲ ನೋಡ್ರಿ.
ಇಲ್ಲಿ ಕಳ್ಳಿ ಮಟ್ಟಲ್ಲಿ ಎಲ್ಲ ಕೆಲಸ ಮಾಡಿದೀನಿ ಸರ್. ನಾನು ಕಳ್ಳಿ ಮಟ್ಟಲ್ಲಿ, ಸಿದ್ರು ಮಟ್ಟಲ್ಲಿ ನಾನು ಫಾರೆಸ್ಟ್ ಕೆಲಸ ಮಾಡಿದೀನಿ. ಯಾವ್ದು ಗಿಡ ಕಕ್ಕೋಯ್ದೀನಿ. ಇಲ್ಲಿಂದ ಅಲ್ಲಿಗೆ ಟ್ರಂಚ್ ಹೊಡೆದಿ ಮೂರು ಗಿಡ 4 ಗಿಡ ಹಾಕ್ತಾರೆ ಸರ್. ಒಂದು ಟ್ರಂಚಿಗೆ 3-4 ಗಿಡ ಹಾಕ್ತಾರೆ. ನನ್ನಂಗೆ 20 ಅಡಿಗೆ ಹಾಕಲ್ಲ ಸರ್ ಇವರು. ಇವ್ರು ನನಗೆ ಅನ್ಯಾಯ ಮಾಡ್ತಿದ್ದಾರೆ. ಒಬ್ಬ ರೈತ ಒಬ್ಬ ದಲಿತ ಸಾಯ್ತಿದ್ದಾರೆ ಇವರು. ಇವ್ರಿಗೆ ಯಾರಿಗೆ ಸಹ ಹಕ್ಕು ಕೊಟ್ಟಿದ್ದು ಇವ್ರಿಗೆ ಹೇಳ್ರಿ? ಇವ್ರಿಗೆ ಹಕ್ಕು ಕೊಟ್ಟಿದ್ದು ಯಾರು? ಒಬ್ಬ ಬಡವ ಒಬ್ಬ ದಲಿತ.
ಅಲ್ಲ, ನಮಗೆ
ಓಯ್, ಅವ್ರು ಹೇಳ್ತಾರೆ ನೇಣಕ್ಕೆ ಸತ್ತೋದ್ರು ಪರವಾಗಿಲ್ಲ, ವಿಷ ಕುಡಿದ್ರು ಸತ್ತೋದ್ರು ಪರವಾಗಿಲ್ಲ, ಎಂತದ್ ಪೆಟ್ರೋಲ್ ಹಾಕಿ ಸತ್ರ ನಮಗೇನು, ಅವ್ನ್ ಸತ್ರ ಸಾಯ್ತಾನೆ, ನಮಗೆ ಅರಣ್ಯ ಬೇಕು ಅಲ್ಲ ಸರ್.
ನಮಗ್ ಅರಣ್ಯ ಬೇಕು, ನಿಮಗ್ ಅರಣ್ಯ ಬೇಕು. ಹೌದು, ಅರಣ್ಯ ಹಿಡ್ಕೊಂಡು ಹೋಗ್ರಿ.
ಅರಣ್ಯದವ್ರು ಸೊಪ್ಪು ತಿಂತಾರ ಸರ್, ಅರಣ್ಯದವ್ರು ಸೊಪ್ಪು ತಿಂತಾರ, ಅನ್ನನೇ ಸರ್ ತಿನ್ನೋದು. ಒಬ್ಬ ರೈತನಿಗೆ ಇವ್ರು ಬಲ ಕೊಡ್ಬೇಕು ಅಲ್ವಾ? ಒಂದು ಬೀಜ ಒಂದು ಗೊಬ್ಬರ ರೇಟ್ ಎಷ್ಟಿದೆ ಗೊತ್ತಿದೆ ಸರ್?
ಎಷ್ಟು ಮೋಸದಿಂದ ದೌರ್ಜನ್ಯ ಮಾಡ್ತಿದ್ದಾರೆ
ಒಂದು ಅಡಿಕೆ ಗಿಡ ಕೊಡ್ಬೇಕಂದ್ರೆ 80 ರೂಪಾಯಿ 90 ರೂಪಾಯಿ. ಆ ಗೊಬ್ಬರ ಅದಕ್ಕೆ ತರ್ಬೇಕಂದ್ರೆ ಗಂಟೆ ಗಂಟೆ ಲೈನ್ ನಲ್ಲಿ ನಿಂತ್ಕೋಬೇಕು. ಗೊಬ್ಬರ ಸಿಗ್ತಾ ಇಲ್ಲ. ಈಗ ನನ್ಗೆ ನಷ್ಟ ಮಾಡಿದ್ದಾರೆ, ನಷ್ಟ ಮಾಡಿದ್ದಾರೆ ನನಗೆ.
2-2 3-3 ದಿವಸ
ಈಗ ಅದನ್ನೆಲ್ಲ ಸೇರಿ ಟ್ರಂಚ್ ಹೊಡಿದಾರೆ, ಒಳಗಡೆ ಹೋಗಿ ಟ್ರಂಚ್ ಹೊಡಿದಾರೆ.
ಟ್ರಂಚ್ ಹೊಡೆದ ಕೂಡಲೇ ಯಾವ ವೆಹಿಕಲ್ಸ್ ಹೋಗಲ್ಲ ಅಂತ ಹೇಳಿ ಟ್ರಂಚ್ ಹೊಡೆದು ಎಲ್ಲ ಅಳಿಸ್ಬಿಟ್ಟಿದ್ದಾರೆ.
ಈಗ ನನ್ ನ್ಯಾಯ ಒದಗಿಸ್ಬೇಕು, ಇಲ್ಲ ನಾನು ದಂಡ ಕೊಡ್ತೀನಿ, ಇಲ್ಲೇ ದಂಡ ಕೊಡ್ತೀನಿ.
ಅವರೇ ನಿಂತು ನಮಗೆ ಟ್ರೆಂಚ್ ಮುಚ್ಚಿಸಿ ನಮಗೆ ಜಾಗ ಬಿಡ್ಬೇಕು.
ಅಲ್ಲಿ ಸ್ಪಾಟಿಗೆ ಹೋಗಿ ನಡ್ರಿ ಸರ್, ನೋಡ್ರಿ
ಇಲ್ಲಿ ಎಲ್ರಿಗೂ ವಿಷ ಕೊಟ್ಟು ಸಾಯಿಸ್ಬೇಕು ಅಷ್ಟೇ ಸರ್ ತೀರ್ಮಾನ.
ಇಲ್ಲ, ನಾನು ಅಲ್ಲೇ ಸ್ಪಾಟಲ್ಲಿ ದಂಡ ಕೊಡ್ತೀನಿ ಸರ್. ಇಲ್ಲ, ನಮಗೆ ವಿಷ ಕೊಟ್ಟು ಸಾಯಿಸ್ಲಿ ಸರ್.
ಇಷ್ಟೇ.
ಇವರು 100 ಜನ.
ಹಾರೋನಹಳ್ಳಿ ಸರ್ವೆ ನಂಬರ್ 4ರಲ್ಲಿ ಏನು ಹುಣಸೆ ಪ್ಲಾಂಟೇಶನ್ ಇದೆ, ಅದು ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ, ಚನ್ನಗಿರಿ ಅರಣ್ಯ ವಲಯದ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು. 2001ರಲ್ಲಿ, 2001ರಲ್ಲಿ ಚನ್ನಗಿರಿಯಲ್ಲಿ ಹುಣಸೆ ಪ್ಲಾಂಟೇಶನ್ ನೆಡುತೋಪನ್ನು ನಿರ್ಮಾಣ ಮಾಡಲಾಯಿತು. ತದನಂತರ 2016ರಲ್ಲಿ ಆ ಅರಣ್ಯ ಪ್ರದೇಶವನ್ನು ನಮ್ಮ ಶಾಂತಿಸಾಗರ ವಲಯಕ್ಕೆ ಹಸ್ತಾಂತರ ಮಾಡಲಾಯಿತು. ಈಗ ಏನು ರೈತರು ಬರ್ತಾ ಇದ್ದಾರೆ, ಶಿವಮೂರ್ತಿ ಅಂತ ಒಬ್ರು ರೈತರು ಬರ್ತಾ ಇದ್ದಾರೆ. ಅವರು ಆ್ಯಕ್ಚುಲಿ ಪಹಣಿ ಇಟ್ಕೊಂಡು ಬರ್ತಾ ಇದ್ದಾರೆ, ಬಟ್ ಯಾವುದೇ ರೀತಿಯ ಸ್ಕೆಚ್ ಆಗಲಿ, ಅವ್ರಿಗೆ ಸೂಕ್ತ ದಾಖಲಾತಿಗಳಾಗಲಿ ಅವ್ರ ಹತ್ರ ಇಲ್ಲ. ಹಾಗೆ ಫೇಕ್ ಡಾಕ್ಯುಮೆಂಟ್ನು ತಗೊಂಡು ಬರ್ತಾ ಇರೋದು ಕಾಣಿಸ್ತಾ ಇದೆ. ಹೊಸದಾಗಿ ಅವರು ಒತ್ತುವರಿ ಮಾಡ್ತಾ ಇರೋದು ಕಂಡು ಬಂದಿದೆ. ಹಾಗೆ ಪ್ಲಾಂಟೇಶನ್ನು ಮತ್ತು ಸ್ಯಾಂಡಲ್ ಎಲ್ಲ ಕಟ್ ಮಾಡಿ ಈ ಹಿಂದೆ ಒಂದು 2 ವರ್ಷಗಳಿಂದನೂ ಅವ್ರ ಮೇಲೆ ಒಂದು ಆಲ್ರೆಡಿ ಒಂದು 2 FIR ಸಹಿತ ಆಗಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೂ ಅರಣ್ಯ ಮೊಕದ್ದಮೆನೂ ದಾಖಲಾಗಿದೆ. ಈಗ ಅವರಿಗೆ ಅದನ್ನು ನಾವು ಮನವರಿಕೆ ಮಾಡಲಿಕ್ಕೆ ಎಷ್ಟೇ ಸಲ ನಾವು ಅವ್ರಿಗೆ ತಿಳಿಸಿ ಹೇಳಿದ್ರು ಸಹಿತ ಅವರು ಅದನ್ನು ಅರ್ಥ ಮಾಡ್ಕೊಳ್ಳದೆ ಅವರಿಗೆ ತಿಳಿದಂಗೆನೆ ಬಂದು ಇಲ್ಲಿ ಒತ್ತುವರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಉಂಟು. ಅದನ್ನ ಇವಾಗ ನಾವು ತೆರವುಗೊಳಿಸೋ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಎಕರೆ ಪ್ರದೇಶ ಮೇಡಮ್ ಅವರು ಒತ್ತುವರಿ ಮಾಡ್ತಿರೋದು?
ಹೌದು ಸರ್. ಮೊನ್ನೆ ಅವರು ಪ್ರತಿಭಟನೆ ಮಾಡಿ ಜನರನ್ನೆಲ್ಲ ಸೇರಿಸಿ ಇದು ಜಾಗ ನಮ್ದು ಅಂತ ಹೇಳಿ ಇಲ್ಲಿ ಅನ್ಅಥರೈಸ್ಡ್ ಆಗಿ ಎನ್ಕ್ರೋಚ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಡಿಕೆ ಸಸಿಗಳನ್ನ ನೆಟ್ಟಿದ್ರು. ಸೊ ಇವಾಗ ನಾವು ಮೇಲಾಧಿಕಾರಿಗಳ ಆದೇಶದಂತೆ ನಾವು ಅಡಿಕೆ ಸಸಿ ಒತ್ತುವರಿಯ ತೆರವು ಕಾರ್ಯಾಚರಣೆಯನ್ನು ಮಾಡಿ ಹಾಗೆ ನಮ್ಮ ಅರಣ್ಯ ಇಲಾಖೆಯ ಗಡಿ ಗುರುತನ್ನು ಮಾಡ್ತಾ ಇದ್ದೀವಿ. EPT ಮೂಲಕ ಅದನ್ನ ಗಡಿಯನ್ನು ಗುರುತು ಮಾಡಿಕೊಂಡು ಏನು ನಾವು ಪೆಟ್ರೋಲಿಂಗಿಗೋಸ್ಕರ ದಾರಿಯನ್ನು ಬಿಟ್ಟಿದ್ವಿ, ಅದನ್ನ ಕ್ಲೋಸ್ ಮಾಡ್ತಾ ಇದ್ದೀವಿ.
ಮುಂದೆ ಅಲ್ಲಿ ಏನು ಮಾಡ್ಬೇಕಂತ ಮೇಡಮ್? ಈಗ ಹುಣಸೆ ಮರಗಳಿದಾವೆ, ಮತ್ತು ಅದರ ನಡುವೆ ಏನಾರು?
ಈಗ ಅಲ್ಲಿ ಆಕ್ಚುಲಿ ನಮ್ದು ಪ್ಲಾಂಟೇಶನ್ನೇ ಇತ್ತು, ಅದನ್ನ ಅವರು ಡ್ಯಾಮೇಜ್ ಮಾಡಿದ್ರು, ಅದನ್ನ ರೀಪ್ಲಾಂಟಿಂಗ್ ಮಾಡ್ಕೊಳ್ತೀವಿ ಇವಾಗ.
ಈ ಘಟನೆ ಕುರಿತಂತೆ ಈಗ ಇದನ್ನೆಲ್ಲ ಮಾಡಿದರೆ ಪ್ರಕರಣ ಏನಾದ್ರು ದಾಖಲು ಮಾಡಿದರೆ ಹೆಂಗೆ ಮೇಡಮ್?
ಪ್ರಕರಣ ದಾಖಲಾಗಿದೆ.
ಅವ್ರಗಳ ಮೇಲೆ ಪ್ರಕರಣ ದಾಖಲಾಗಿದೆ.
ಹಾ, ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ.
ಒಟ್ಟು ಎಷ್ಟು ಎಕರೆ ಪ್ರದೇಶ ಮೇಡಮ್ ಈ ಥರ?
4 ಎಕರೆ.
4 ಎಕರೆ ಪ್ರದೇಶ. ಅವರು ದಾಖಲಾತಿಗಳನ್ನು ತೋರಿಸೋ ಸಂದರ್ಭದಲ್ಲಿ AC ಅವ್ರ ಹತ್ರ ನಾವು ಪರ್ಮಿಷನ್ ತಗೊಂಡಿದ್ದೀವಿ, ಆಮೇಲೆ AC ಅವರ ಒಂದು ಇದಕ್ಕೆ ಮಾನ್ಯತೆ ಕೊಡ್ತಿಲ್ಲ ಇವರು ಅರಣ್ಯ ಅಧಿಕಾರಿಗಳು ಅಂತ ಹೇಳ್ತಾರೆ ಮೇಡಮ್.
ಈಗ ಮೊನ್ನೆ ಅವರು AC ಅವ್ರ ಹತ್ರ ಒಂದು ಪಹಣಿ ಪತ್ರಿಕೆ ತಗೊಂಡೋಗಿ ತೋರಿಸಿರೋದುಂಟು. ಅದು ಬಿಟ್ರೆ ಒಂದು ವಿಲೇಜ್ ಮ್ಯಾಪ್ ಅಲ್ಲಿ ಅವರು ಮಾರ್ಕ್ ಮಾಡಿದ್ದಾರೆ, ಅದು ಲೀಗಲ್ ಆಗಿನೂ ಇಲ್ಲ. ಆ ವಿಲೇಜ್ ಮ್ಯಾಪ್ ಅಲ್ಲಿ ಕ್ಲಿಯರ್ ಆಗಿ ಎಲ್ಲ ಸರ್ವೇಯರು ಮತ್ತೆ ನಮ್ಮ ಇಲಾಖಾ ಅಧಿಕಾರಿಗಳು ಮೆನ್ಷನ್ ಮಾಡಿದ್ದಾರೆ ಇದು ಅರಣ್ಯ ಪ್ರದೇಶ ಅಂತ ಹೇಳಿ. ಅದನ್ನೇ ತಗೊಂಡೋಗಿ ಪದೇ ಪದೇ ಅವರು ಅವೆರಡು ಡಾಕ್ಯುಮೆಂಟ್ ಇಟ್ಕೊಂಡು AC sir ಹತ್ರ ಹೋಗಿದ್ರು. ಫರ್ದರ್ AC ಸರ್ಗೆ ಅದು ಗಮನಕ್ಕಿರ್ಲಿಲ್ಲ. ನಾನು ಮತ್ತೆ ಕರೆ ಮುಖಾಂತರ ಸರ್ಗೆ ತಿಳಿಸ್ದೆ, ಈ ತರ ಅದು ಪಹಣಿಯಲ್ಲೂ ಸಹಿತ ಅರಣ್ಯ ಅಂತ ನಮೂದಾಗಿರೋ ಪಹಣಿನ ಅವರಿಗೆ ನಾನು ಕಳಿಸ್ದೆ. ವಾಟ್ಸಪ್ ಮುಖಾಂತರ ರವಾನೆ ಮಾಡಿ ಸರ್ಗೆ ಈ ತರ ಇಶ್ಯೂ ಇದೆ, ಇದು ಅರಣ್ಯ ಇಲಾಖೆಗೆ ಸಂಬಂಧಿಸಪಟ್ಟಿದ್ದ ದಾಖಲಾತಿನೂ ಇದೆ, ಹಾಗೆ ಸ್ಥಳವೂ ಸಹಿತ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದೆ ಅಂತ ನಾನು ತಿಳಿಸಿದ ಮೇಲೆ ಸರ್ ಇದ್ಕೊಂಡು ಸರಿ ಹಾಗಾದ್ರೆ ಅಂತ ಹೇಳಿ ನಮ್ಗೆ ನೀವು ಲೀಗಲಿ ಏನ್ ಮಾಡ್ಬೇಕು ಅದನ್ನ ನೀವು ಕ್ರಮ ಕೈಗೊಳ್ಳತಕ್ಕದ್ದು ಅಂತ ನಮ್ಗೆ ಸೂಚನೆ ನೀಡಿದ್ರು. ಅವರು AC ಹತ್ರ ಹೋದಾಗ ಅರ್ಧಂಬರ್ಧ ಡಾಕ್ಯುಮೆಂಟ್ ತಗೊಂಡೋಗಿ ಇದು ನಮ್ದು ಅಂತ ಹೇಳಿ ಸರ್ ಮುಂದೆ ಅವರು ಇದು ನಮ್ಮ ಜಾಗ, ಅಲ್ಲಿ ಅರಣ್ಯ ಇಲಾಖೆಗೆ ಯಾವುದೇ ರೀತಿ ಹಕ್ಕಿಲ್ಲ ಅಂತ ಹೇಳಿ ಅಲ್ಲಿನೂ ಸಹಿತ ಜನರು ಗುಂಪಲ್ಲಿ ಜನರನ್ನ ಕರ್ಕೊಂಡೋಗಿ ಒತ್ತಾಯ ಮಾಡಿರೋದು ಉಂಟು.